ಪ್ರತಿ ಅಪಾಯದಿಂದ ಹೊರಬಂದು ಬೆಳೆಯ ಆದಾಯ ಸುರಕ್ಷಿತವು. ಫಸಲು ಬೀಮಾದಿಂದ ರೈತರು ಸ್ವಾವಲಂಬಿ ಆಗುವರು.
ಈಗ ಬರ ಬರಲಿ, ಪ್ರವಾಹ ಬರಲಿ, ಏನೂ ಭಯ ಇಲ್ಲ.
ಈಗ ಆಲಿಕಲ್ಲು ಬೀಳ್ಲಿ ಅಥವಾ ಕ್ರಿಮಿಕೀಟಗಳು ಬೆಳೆ ತಿಂದ್ರೂ ಯಾವುದೇ ಚಿಂತೆ ಇಲ್ಲ.
ಈಗ ಯಾವುದೇ ವಿಪತ್ತು ನಮ್ಮ ಬೆಳೆಗೆ ಬಂದ್ರು, ಹಾನಿಯಾದ್ರೂ ನಮ್ಮ ಕ್ಲೈಮ್ಗೆ ಸರಿಯಾದ ಪಾವತಿ ಪಡಿತೇವೆ. ಯಾಕಂದ್ರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಏಕೆಂದರೆ ನಾವು ತೆಗೆದುಕೊಂಡಿದ್ದೇವೆ ಪ್ರಧಾನಮಂತ್ರಿ ಫಸಲ್ ಬಿಮಾ.
ಬಿತ್ತನೆಯಿಂದ ಕಟಾವಿನ ತನಕ ಪ್ರತಿ ಅಪಾಯಕ್ಕೂ ಕ್ಲೈಮ್, ಕನಿಷ್ಠ ಪ್ರೀಮಿಯಂನಲ್ಲಿ ಗರಿಷ್ಠ ಪಾವತಿಸುವ ಭರವಸೆ.
ಪ್ರತಿ ವರ್ಷ 5 ಕೋಟಿಗೂ ಹೆಚ್ಚು ರೈತರು ಈ ಯೋಜನೆಗೆ ಸೇರುತ್ತಿದ್ದಾರೆ. ಈಗ ನಿಮ್ಮ ಸರದಿ.
ಸಮೀಪದ ಕೃಷಿ ಕಾರ್ಯಾಲಯ, ಸಹಕಾರಿ ಸಮಿತಿ, ಬ್ಯಾಂಕ್ ಶಾಖೆ, ಅಧಿಕೃತ ವಿಮಾ ಕಂಪನಿ ಅಥವಾ ಜನಸೇವಾ ಕೇಂದ್ರದಲ್ಲಿ ಸ್ವಯಂ ಪ್ರೇರಣೆಯಿಂದ ಮಾಡಬಹುದು ನೋಂದಣಿ.
ಬೆಳೆ ವಿಮಾ ಪೋರ್ಟಲ್ ಅಥವಾ ಬೆಳೆ ವಿಮಾ ಆಪ್ ಮೂಲಕವೂ ನೋಂದಣಿ ಮಾಡಬಹುದು.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ನಿಮ್ಮ ಬೆಳೆಗಳ ಸಂಪೂರ್ಣ ರಕ್ಷಣೆ. ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ರೈತ ಬಾಂಧವರಿಗೆ ನಮಸ್ಕಾರ. ತಮ್ಮೆಲ್ಲರಿಗೆ ಕೃಷಿ ದರ್ಶನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ತೋಟಗಾರಿಕೆ ಅಂತ ಹೇಳಿದರೆ ಹೂವು, ಹಣ್ಣು, ತರಕಾರಿ, ತೆಂಗು, ಕಂಗು, ಸಾಂಬಾರು ಬೆಳೆ, ಹೀಗೆ ವೈವಿಧ್ಯತೆಯ ತಾಣ ಅಂತ ಹೇಳಿದರೆ ಪ್ರಾಯಶಃ ತಪ್ಪಾಗಲಿಕ್ಕಿಲ್ಲ. ಈ ಆಕರ್ಷಕ ಸಂಪದ್ಭರಿತ ತೋಟಗಳು ಕೃಷಿಕರಿಗೆ ಸುಸ್ಥಿರ ಆದಾಯದ ಮೂಲಗಳು ಸಹ ಆಗಿವೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕೃಷಿಕರು ಈ ತೋಟಗಾರಿಕಾ ಬೆಳೆಗಳತ್ತ ಆಕರ್ಷಿತರಾಗ್ತಾ ಇದ್ದಾರೆ. ರೈತ ಬಾಂಧವರೇ, ಪ್ರಸ್ತುತ ರಾಜ್ಯದಲ್ಲಿ ಮುಂಗಾರು ಆರಂಭವಾಗಿದೆ. ಈಗಾಗಲೇ ಹಲವು ಪ್ರದೇಶಗಳಲ್ಲಿ ಉತ್ತಮ ಮಳೆಯಾಗಿದೆ. ಈ ಬಾರಿಯ ಮುನ್ಸೂಚನೆಯೂ ಸಹ ಆಶಾದಾಯಕವಾಗಿದೆ. ಸಹಜವಾಗಿಯೇ ಇದು ಬಿತ್ತನೆ ನಾಟಿಗೆ ಸೂಕ್ತವಾದಂತಹ ಕಾಲ. ಅದರಲ್ಲೂ ವಿಶೇಷವಾಗಿ ಈ ಒಂದು ವಾತಾವರಣ, ತೇವಾಂಶ ಹಾಗೂ ಪೂರಕ ಅಂಶಗಳನ್ನು ಕೃಷಿಕರು ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ಸೂಕ್ತ ತೋಟಗಾರಿಕೆ ಬೆಳೆಗಳನ್ನು ಕೈಗೊಂಡಿದ್ದೇ ಆದಲ್ಲಿ ಪ್ರಾಯಶಃ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಆದಾಯ ಪಡೀಲಿಕ್ಕೆ ಇದು ನಿಜಕ್ಕೂ ಸಹ ನೆರವಾಗಲಿದೆ. ಈ ಒಂದು ಹಿನ್ನೆಲೆಯಲ್ಲಿ ಪ್ರಸ್ತುತ ಮುಂಗಾರಿಗೆ ಸೂಕ್ತವಾದಂತಹ ಈ ತೋಟಗಾರಿಕಾ ಬೆಳೆಗಳು ಯಾವುವು, ಇವುಗಳಲ್ಲಿ ಸುಧಾರಿತ ತಳಿಗಳು, ನಾಟಿಯ ಪೂರ್ವ ಹಾಗೂ ನಾಟಿಯ ಹಂತದಲ್ಲಿ ಕೃಷಿಕರು ಅನುಸರಿಸಬೇಕಾದಂತಹ ಕೆಲವು ಪ್ರಮುಖ ಕ್ರಮಗಳು ಹಾಗೂ ಈ ಗುಣಮಟ್ಟದ ಬೀಜಗಳಾಗಿರ್ಬೋದು ಅಥವಾ ಈ ಸಸಿಗಳನ್ನು ಯಾವ ಮೂಲಗಳಿಂದ ನಮ್ಮ ರೈತರು ಪಡ್ಕೊಳ್ಬಹುದು ಮುಂತಾದ ಹಲವು ವಿಷಯಗಳ ಕುರಿತು ತಮ್ಮೊಟ್ಟಿಗೆ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರು ಹಾಗೂ ಈ ತೋಟಗಾರಿಕೆ ತಂತ್ರಜ್ಞಾನ ಮಾಹಿತಿ ಕೇಂದ್ರದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಎಸ್ ಶಶಿಕುಮಾರ್ ಅವರು ಈ ದಿನ ನಮ್ಮೊಟ್ಟಿಗಿದ್ದಾರೆ. ರೈತ ಬಾಂಧವರು ಡಾಕ್ಟರ್ ಶಶಿಕುಮಾರ್ ಅವರ ಜೊತೆ ನೇರವಾಗಿ ಮಾತನಾಡಲಿಕ್ಕೆ ಬಳಸಬೇಕಾದ ದೂರವಾಣಿ ಸಂಖ್ಯೆ 08023542599, 23542699. ರೈತ ಬಾಂಧವರೇ, ತಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ. ಇಂದಿನ ವಿಷಯ ಅಂತ ಹೇಳಿದರೆ ಈ ಮುಂಗಾರಿಗೆ ತೋಟಗಾರಿಕೆ ಕೃಷಿ ಯಾವ ರೀತಿ ಇರಬೇಕು, ಈ ಒಂದು ವಿಷಯಕ್ಕೆ ಕೇಂದ್ರೀಕೃತವಾಗಿರಲಿ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಡಾಕ್ಟರ್ ಶಶಿಕುಮಾರ್ ಅವರಿಗೆ ನಮ್ಮ ಎಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಸ್ವಾಗತ.
ನಮಸ್ಕಾರ.
ಶಶಿಕುಮಾರ್ ಅವರೀಗ ನಾವು ತೋಟಗಾರಿಕೆ ಬೆಳೆಗಳಿಗೆ ನೇರವಾಗಿ ಹೋಗುವ ಮೊದಲು ಈ ಬಾರಿ ರಾಜ್ಯದಲ್ಲಿ ಮುಂಗಾರು ಸಾಕಷ್ಟು ಉತ್ತಮವಾಗಿ ಈಗಾಗಲೇ ಆಗ್ತಾ ಇದೆ ಬೇರೆ ಬೇರೆ ಪ್ರದೇಶದಲ್ಲಿ. ನಿಮ್ಮ ಪ್ರಕಾರ ಈ ಮುಂಗಾರಿನ ಈ ಸ್ಥಿತಿಗತಿಗಳು ಯಾವ ರೀತಿ ಇದೆ ಮತ್ತು ಮುಂದಿನ ದಿನಗಳಲ್ಲಿ ನಿರೀಕ್ಷೆಗಳು ಯಾವ ರೀತಿ ಇದೆ ಅಂತ?
2024-25ರ ಈ ಒಂದು ಮುಂಗಾರು ಭಾಳ ಆಶಾದಾಯಕವಾಗಿದೆ ಅಂತ ಹೇಳಿ ನಾವು ಹೇಳ್ಬೋದು. ಯಾಕಂದರೆ ಹವಾಮಾನ ಇಲಾಖೆ ಅಥವಾ ನಮ್ಮ IMD ಏನಿದೆ ಅಲ್ಲಿಯೇ ಒಂದು ಮಾಹಿತಿಯ ಪ್ರಕಾರ ಈ ವರ್ಷದ ಮುಂಗಾರು ನಾವೇನು ಹೇಳ್ತೇವೆ, 4-5 ವರ್ಷಕ್ಕೊಮ್ಮೆ ಒಂದು ಸೈಕಲ್ ಬರುತ್ತೆ.
ಹ್ಞೂ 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 ಹ್ಞೂ
ಏನಪ್ಪ ಅಂತಂದರೆ ಉಷ್ಣ ಒಂದು ಗಾಳಿ, ಉಷ್ಣದ ಒಂದು ಗಾಳಿ ಏನು ಹೇಳ್ತೇವೆ ನಾವು, ಆ ಗಾಳಿ ಮಾರ್ಚಿನಲ್ಲಿ ಅಂತ್ಯಗೊಳ್ಳುತ್ತೆ, ತಂಪಾದ ಗಾಳಿ ಜೂನ್ ಮೊದಲನೇ ವಾರದಿಂದ ಶುರುವಾಗುತ್ತೆ.
ಹ್ಞೂ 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 ಹ್ಞೂ
ಈ ಒಂದು ಉಷ್ಣ ಗಾಳಿ ಕೊನೆಗೊಳ್ಳೋದು, ತಂಪು ಗಾಳಿ ಶುರುವಾಗೋದು, ಈ ಒಂದು ಏನು ಸೈಕಲ್ ಇದೆ 4-5 ವರ್ಷಕ್ಕೆ ಒಮ್ಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಇದನ್ನು ನಮ್ಮ ಏನು
ಹವಾಮಾನ ತಜ್ಞರು,
ಎನ್ವಿರಾನ್ಮೆಂಟ್ ಹವಾಮಾನ ತಜ್ಞರ ಪ್ರಕಾರ ಇಂಥ ಒಂದು ಸೈಕಲ್ ಬಂದಾಗ ಯೂಶ್ವಲಿ ಏನಾಗುತ್ತೆ, ನಮ್ಮ ಮುಂಗಾರು ಹಂಗಾಮಿಗೆ ಉತ್ತಮವಾದ ಬೆಳೆ, ಅಧಿಕವಾದ ಇಳುವರಿ, ಆಮೇಲೆ ಇದು ಈ ವರ್ಷದ ಒಂದು ಏನು ಮುಂಗಾರು ಬಹಳ ಆಶಾದಾಯಕವಾಗಿದೆ.
ಹ್ಞೂ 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 ಹ್ಞೂ
ರೈತರು ಯಾವುದೇ ಬೆಳೆಗಳನ್ನು, ತರಕಾರಿ ಇರ್ಬೋದು, ಹಣ್ಣಿನ ಯಾವುದೇ ಬೆಳೆಗಳನ್ನು ಬೆಳೆದ್ರೂ ಉತ್ತಮವಾದ ಇಳುವರಿಯನ್ನು ಪಡ್ಕೊಳ್ತಾರೆ ಅಂತ ಹೇಳಿ ನಾವು ಹೇಳ್ಬೋದು.
ಹಾಂ ಹಾಂ. ಈಗ ತಮ್ಮ ಪ್ರಕಾರ ಈ ಬಾರಿ ಮುಂಗಾರು ನಿಜಕ್ಕೂ ಆಶಾದಾಯಕವಾಗಿದೆ ಅಂಥೇಳಿ.
ಆಶಾದಾಯಕವಾಗಿದೆ.
ಈಗ ನಮ್ಮ ವಿಷಯಕ್ಕೆ ಬಂದಿದ್ದೆ ಆದಲ್ಲಿ ಈ ಮುಂಗಾರಿಗೆ ಕೃಷಿಕರು ಈಗ ನಾವು ತೋಟಗಾರಿಕೆ ಬೆಳೆಗಳನ್ನು ಬೆಳಿಬೇಕು ಅಂತ ಮನಸ್ಸು ಮಾಡಿದ್ದೆ ಆದಲ್ಲಿ, ಈಗ ತೋಟಗಾರಿಕೆ ಅಂದರೆ ಅದು ದೊಡ್ಡ ಒಂದು ವಿಶಾಲವಾದಂಥ ಒಂದು ಕ್ಷೇತ್ರ, ಅದರಲ್ಲೂ ಸಹ ಯಾವೆಲ್ಲ ಬೆಳೆಗಳನ್ನು ಆಯ್ಕೆ ಮಾಡಿಕೊಳ್ಳೋದು ಸೂಕ್ತ ಅಂತ?
ತೋಟಗಾರಿಕಾ ಅಂತ ಹೇಳಿದ್ರೆ ನಮ್ಮಲ್ಲಿ ಬರ್ತಕ್ಕಂಥದ್ದು ಮುಖ್ಯವಾಗಿ ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳು, ಈ ತೋಟಪಟ್ಟಿ ಬೆಳೆಗಳು, ಹಾಗೆ ಮಸಾಲೆ ಬೆಳೆಗಳು, ಹಾಗೆ ನಮ್ಮ ಔಷಧಿ ಮತ್ತು ಸುಗಂಧ ದ್ರವ್ಯ ಬೆಳೆಗಳು.
ಹ್ಞೂ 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 ಹಾಂ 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 ಹಾಂ
ಈ ರೀತಿ ನಾವು 6 ವಿಭಾಗಗಳಲ್ಲಿ ಈ ತೋಟಗಾರಿಕಾ ಬೆಳೆಗಳನ್ನು ನಾವು ಗುರುತಿಸ್ತಾ ಇದ್ದೇವೆ.
ಹಾಂ ಹಾಂ
ಈ ಎಲ್ಲ 6 ಬೆಳೆಗಳಲ್ಲಿ ಸಾಕಷ್ಟು ಬೆಳೆಗಳಿದೆ.
ಹ್ಮ್ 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 ಹ್ಮ್
ನಮ್ಮ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರ್ಬೋದು, ಗುಡ್ಡಗಾಡು ಪ್ರದೇಶ ಇರ್ಬೋದು, ಅಥವಾ ಕಡಿಮೆ ಮಳೆ ಬೀರ್ತಕ್ಕಂಥ ಡ್ರೈಲ್ಯಾಂಡ್ ಹಾರ್ಟಿಕಲ್ಚರ್ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಬೇರೆ ಬೇರೆ ಪ್ರದೇಶಕ್ಕೆ ಬೇರೆ ಬೇರೆ ಆದಂಥ ತೋಟಗಾರಿಕಾ ಬೆಳೆಗಳನ್ನು ನಾವು ಶಿಫಾರಸು ಮಾಡ್ತಾ ಇದ್ದೇವೆ. ಪ್ರಮುಖವಾಗಿ ಈ ತೋಟಗಾರಿಕಾ ಬೆಳೆಗಳಲ್ಲಿ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಬೆಳೀತಕ್ಕಂಥ ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳ ಮೇಲೆ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಹೆಚ್ಚು ಆಸಕ್ತಿಯಿಂದ ಅದರ ಮೇಲೆ ಕೆಲಸ ಮಾಡಿ ರೈತರಿಗೆ ಹೆಚ್ಚು ತೋಟಗಾರಿಕಾ ಬೆಳೆಗಳನ್ನು ಅಳವಡಿಸ್ಕೊಳ್ಳೋದಕ್ಕೆ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೇವೆ.
ಈಗ ತಾವೇ ಹೇಳ್ತಾ ಇದ್ರಿ ಒಂದು ದೊಡ್ಡ ಪಟ್ಟಿನೇ ಇದೆ ಅಂಥೇಳಿ.
ಹೌದು.
ತರಕಾರಿ, ಈಗ ಕಾಯಿಪಲ್ಯ ಅಂತ ಹೇಳ್ತೀವಿ ನಾವು ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ. ಈ ತರಕಾರಿ ಬೆಳೆಗಳನ್ನು ಬೆಳೆಯುವುದರಿಂದ ನಮ್ಮ ಕೃಷಿಕರಿಗೆ ಆಗ್ತಕ್ಕಂತಹ ಅನುಕೂಲಗಳೇನು?
ಈಗ ತೋಟಗಾರಿಕಾ ಬೆಳೆಗಳು ಅಂದಾಗ ನಾವೇನು ಮಾಡ್ತೇವೆ, ಇದು high value crops. High value crops ಅಂತಂದರೆ ಈ ಕೃಷಿ ಬೆಳೆಗಳನ್ನು ನೀವೇನು ಬೆಳೀತಾ ಇದ್ದೀರಿ, ಆ ಕೃಷಿ ಬೆಳೆಗೆ ನಾವು ಹೋಲಿಕೆ ಮಾಡಿ ನೋಡಿದಾಗ 4ರಿಂದ 5 ಪಟ್ಟು ಹೆಚ್ಚು ಆದಾಯ ಕೊಡ್ತಕ್ಕಂಥದ್ದು, ಮೌಲ್ಯತೆಯನ್ನು ಕೊಡ್ತಕ್ಕಂಥದ್ದು ಇದೆ.
ಹ್ಮ್ ಹ್ಮ್ ಆದಾಯ ಮೌಲ್ಯ ತಂದು ಕೊಡುತ್ತೆ,
ಆಮೇಲೆ ಈ ತರಕಾರಿ ಬೆಳೆಗಳು ತ್ವರಿತವಾಗಿ ಬರ್ತಕ್ಕಂಥದ್ದು, ಹೆಚ್ಚಿನ ಅಧಿಕ ಆದಾಯ ಕೊಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಹೇಳಬೇಕು ಅಂದರೆ ಕೊತ್ತಂಬರಿ 40 ದಿವಸಕ್ಕೆ ಕಟಾವು ಬರುತ್ತೆ.
ಹ್ಮ್ ಹ್ಮ್
ಭಾಳಷ್ಟು ನಾವು ಸಕ್ಸಸ್ ಸ್ಟೋರೀಸ್ ನೋಡಿದ್ದೇವೆ. ಕೆಲವು ರೈತರು 40-50 ದಿನದಲ್ಲಿ ಲಕ್ಷ, 2 ಲಕ್ಷ, 4 ಲಕ್ಷವರೆಗೂ ಕೊತ್ತಂಬರಿಯಲ್ಲಿ ಬೆಳೆದು ಆದಾಯ ಗಳಿಸಿದಂಥವರಿದ್ದಾರೆ.
ಹ್ಮ್ ಹ್ಮ್
ಇಳುವರಿ ಸಾಮರ್ಥ್ಯನೂ ಈ ಒಂದು ತರಕಾರಿ ಬೆಳೆಗಳಲ್ಲಿ ಇರ್ಬೋದು, ಹಣ್ಣಿನ ಬೆಳೆಗಳಲ್ಲಿ ಇರ್ಬೋದು, ಯಾವುದೇ ತೋಟಗಾರಿಕೆ ಬೆಳೆಗಳಲ್ಲಿ ಈ ಒಂದು ಸಾಮರ್ಥ್ಯ ಜಾಸ್ತಿ ಇರೋದ್ರಿಂದ ಆದಾಯ ಹೆಚ್ಚಿಗೆ ಬರ್ತಾ ಇದೆ.
ಹ್ಮ್ ಹ್ಮ್
ಹಾಗೆ ಈ ತೋಟಗಾರಿಕಾ ಬೆಳೆಗಳನ್ನು ಅಂತರ್ ಬೆಳೆಯಾಗಿ ಬೆಳಿಬೋದು, ಮಿಶ್ರ ಬೆಳೆಯಾಗಿ ಬೆಳಿಬೋದು, ರಿಲೇ ಕ್ರಾಪ್ ಅಂತ ಹೇಳ್ತೇವೆ, ಒಂದಾದ್ಮೇಲೆ ಒಂದು ಬೆಳೀತಕ್ಕಂಥ ಬೆಳೆಯನ್ನು ಆಗಿ ನಾವು ಬೆಳಿಬೋದು.
ಹ್ಮ್ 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 ಹ್ಮ್
ಹಾಗೆ ಏನೂ ಬೆಳಿಲಾರ್ದಕ್ಕಂಥ ಪಾಳು ಭೂಮಿಯಲ್ಲೂ ಸಹ ನಾವು ಈ ತೋಟಗಾರಿಕಾ ಬೆಳೆಗಳನ್ನು ಬೆಳೆದು, ಯಾಕೆಂದರೆ ನಮ್ಮ ಬಾಗಲಕೋಟೆ ಜಿಲ್ಲೆ ಇರ್ಬೋದು ಅಥವಾ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಈಗ ಕ್ಯಾಶು ಬೆಳೀತಾ ಇದ್ದಾರೆ, ಆಯಿಲ್ ಪಾಮ್ ಬೆಳೀತಾ ಇದ್ದಾರೆ.
ತೋಟಗಾರಿಕೆ. ಹ್ಮ್ ಹ್ಮ್ ಹಾಂ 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 ಹಾಂ
ಅಂದರೆ ಈ ಸವಳು ಜವಳಾದಂಥ ಭೂಮಿಯಲ್ಲೂ ಸಹ ತೋಟಗಾರಿಕಾ ಬೆಳೆಗಳನ್ನು ಬೆಳೆದು ರೈತರು ಯಶಸ್ವಿ ಆಗ್ತಾ ಇದ್ದಾರೆ. ಹಾಗೆ ಈ ತರಕಾರಿ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯೋದ್ರಿಂದ ಆ ಕುಟುಂಬದ ಸರ್ವರಿಗೂ ಉದ್ಯೋಗ ಸಿಗ್ತಕ್ಕಂಥದ್ದು.
ಹಾಂ ಹಾಂ
ಅಂದರೆ ಇಂಟೆನ್ಸಿವ್ ಹಾರ್ಟಿಕಲ್ಚರ್ ಈ ಸಿಸ್ಟಮ್ ಇರೋದ್ರಿಂದ ಎಲ್ಲರಿಗೂ ಒಂದು ಸಿಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಆದಾಯ ಮತ್ತು ಅವರ ಲೈವ್ಲಿಹುಡ್, ನಾವೇನು ಜೀವನೋಪಾಯ ಹೇಳ್ತೇವೆ ಅದನ್ನೂ ಸಹ ರೈತರು ಇವತ್ತು ಮಾಡ್ಕೋಬಹುದು, ಸುಧಾರಿಸುತ್ತೆ.
ಹ್ಮ್ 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 ಸುಧಾರಿಸುತ್ತೆ ಅಂಥೇಳಿ. ಹಾಂ ಹಾಂ
ಹಾಗೆ ನಾವೀಗ Indian Council of Medical Research ಅದರ ಪ್ರಕಾರ ನಮ್ಮ ದೇಶದಲ್ಲಿ ನಾವು ಪ್ರಜೆಗಳು 400 ಗ್ರಾಮ್ ಕಾಯಿಪಲ್ಯ ತಿನ್ನಬೇಕು, 100 ಗ್ರಾಮ್ ಹಣ್ಣನ್ನು ತಿನ್ನಬೇಕು, ಒಟ್ಟಾರೆ 500 ಗ್ರಾಮ್ಗಳನ್ನು ನಾವು ಬಳಸಬೇಕು.
ಹ್ಮ್ ಹಾಂ ಒಂದು ದಿನದಲ್ಲಿ.
ಆದರೆ ದಿನದಲ್ಲೇ.
ಹಾಂ ಹಾಂ
ಆದರೆ ಇವತ್ತಿನ ದಿನಮಾನದಲ್ಲಿ ಒಂದು 100 ಗ್ರಾಮ್, 145 ಗ್ರಾಮ್ ಕಾಯಿಪಲ್ಯ, 15 ಗ್ರಾಮ್ ಹಣ್ಣನ್ನು ಇವತ್ತು ಜನ ಸೇವನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಇನ್ನು ಸಾಕಷ್ಟು ಅವಕಾಶ ಇದೆ.
ಭಾಳಷ್ಟು ಅವಕಾಶ ಇದೆ.
ಹಾಂ ಹಾಂ
ಅಲ್ಲದೆ ಇನ್ನೊಂದು ಒಂದು ಮಾಹಿತಿ ಅಂದರೆ, ನಮ್ಮ ದೇಶದಲ್ಲಿ ಇರ್ಬೋದು, ನಮ್ಮ ಕರ್ನಾಟಕದಲ್ಲಿ ಇರ್ಬೋದು, ತೋಟಗಾರಿಕಾ ಬೆಳೆಗಳ ಕೆಳಗೆ ಭಾಳ ಕಡಿಮೆ ಏರಿಯಾ ಇದೆ.
ಹ್ಞೂ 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 ಹ್ಞೂ
ನಮ್ಮ ಬಾಗಲಕೋಟೆಯಲ್ಲಿ 7% area is under horticulture.
ಹಾಂ ಹಾಂ ಹಾಂ
7%, 7% ಭೂಮಿ ಹಾರ್ಟಿಕಲ್ಚರ್ ಬೆಳೆಗಳ ಅಡಿಯಲ್ಲಿದೆ.
ಹಾಂ ಹ್ಞೂ ಹಾಂ ಹಾಂ ಅಂದರೆ ವಿಸ್ತೀರ್ಣವನ್ನು ಹೆಚ್ಚು ಮಾಡವ.
ಸೊ ಇದನ್ನು ನಾವು ವೃದ್ಧಿ ಮಾಡಬೇಕಾಗಿದೆ. ವಿಸ್ತೀರ್ಣ ಹೆಚ್ಚು ಮಾಡಿದಾಗ ಉತ್ಪಾದಕತೆ ಹೆಚ್ಚಾಗಿ ಬಳಕೆದಾರರಿಗೆ ತರಕಾರಿ, ಹಣ್ಣು, ತೋಟಗಾರಿಕಾ ಬೆಳೆಗಳ ಉತ್ಪನ್ನ ಸಿಗುತ್ತೆ ಅಂತ ನಾವು ಹೇಳ್ಬೋದು.
ಹ್ಞೂ ಹ್ಞೂ ಈಗ ತಾವು ಹೇಳ್ತಾ ಇದ್ರೆ ತರಕಾರಿ ಬೆಳೆಗಳು ಅಂತ ಹೇಳಿದರೆ ಬೇಗ ಕಟಾವಿಗೆ ಬರುತ್ತೆ, ಅದರ ಮೌಲ್ಯ ಹೆಚ್ಚಿರುತ್ತೆ, ಹಾಗಾಗಿ ಕೃಷಿಕರು ಈ ತರಕಾರಿ ಬೆಳೆಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚು ಸೂಕ್ತ ಅಂಥೇಳಿ.
ಹೌದು
ಈಗ ಹಣ್ಣಿನ ಬೆಳೆಗಳಿಗೆ ನಾವು ಬಂದಿದ್ದಾದಲ್ಲಿ ಸ್ವಲ್ಪ ದೀರ್ಘಾವಧಿ ಆಗಿರ್ಬೋದು, ಆ ದೀರ್ಘಾವಧಿ ಹಣ್ಣಿನ ಬೆಳೆಗಳನ್ನು ಯಾವ ರೀತಿ ಬೆಳೆದ್ರೆ ಅನುಕೂಲ ಆಗುತ್ತೆ ಅಂತೇಳಿ
ಹೌದು ಹೌದು. ಈಗ ನಾವು ಹಣ್ಣಿನ ಬೆಳೆಗಳನ್ನು ತೆಗೆದುಕೊಂಡ್ರೆ ಹಣ್ಣಿನ ಬೆಳೆಗಳು ಮುಖ್ಯವಾಗಿ ಬಹುವಾರ್ಷಿಕ ಬೆಳೆಗಳಾಗಿರ್ತವೆ. ಸೊ ಈ ಬಹುವಾರ್ಷಿಕ ಬೆಳೆಗಳಿಗೆ ಏನಾಗುತ್ತಪ್ಪ ಅಂದರೆ, ಮೊದಲನೇ 1 ವರ್ಷ 2 ವರ್ಷ ಎಸ್ಟಾಬ್ಲಿಷ್ಮೆಂಟಿಗೆ ಅದು ಒಂದು ಬೆಳೆಯೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ.
ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ ಅಂತೇಳಿ ಶಶಿಕುಮಾರ್ ಆಮೇಲೆ ಇದನ್ನು ಚರ್ಚೆ ಮುಂದುವರ್ಸೋಣ. ಇದೀಗ ಕೊಪ್ಪಳದಿಂದ ವೇಣುಗೋಪಾಲ್ ಕರೆ ಮಾಡಿದ್ದಾರೆ. ವೇಣುಗೋಪಾಲ್ ಅವರು ನಮಸ್ಕಾರ.
ಸರ್ ನಮಸ್ಕಾರ.
ಹಾಂ, ಪ್ರಶ್ನೆ ಕೇಳಿ ವೇಣುಗೋಪಾಲ್.
ಸರ್, ನಮ್ಮದು ಜಂಬೂ ನೇರಳೆ ಹಾಕಿದ್ದೀವಿ
ಹಾಂ,
ಹಾಂ ಹಾಂ
ಸರ್. ಅದು 4 years 5 years complete ಆಗಿದೆ
ಹಾಂ ಹಾಂ
ಸರ್. ಅದು ಕಾಯಲ್ಲಿ ಹುಳ ಬರ್ತಾ ಇದೆ,
ಕಾಯಲ್ಲಿ ಹುಳು ಬರ್ತಾ ಇದೆ.
ಹುಳು ಬರ್ತಾ ಇದೆ.
ಹಾಂ ಹಾಂ ಹಾಂ
ಅದೇ ಮೇನ್ ಪ್ರಾಬ್ಲಮ್ ಸರ್. ಒಂದು 220 ಗಿಡ ಇದಾವೆ.
ಹಾಂ ಹಾಂ ಹ್ಞೂ
ಹಾಂ ಸರ್.
ಅಲ್ಲ,
ಅದು ಕೊಯ್ದಾಗೇನು ಅನ್ಸಂಗಿಲ್ಲ, ತಿರುಗಿ ಮರು ದಿವಸ ಮಟ್ಟಿಗೆ ಎಲ್ಲ ಹುಳ ಹೋಲಾಗಿ ಬಿಡುತ್ತೆ.
ಹಾಂ, ಈ ಜಂಬು ನೇರಳೆ.
ಅದಕ್ಕೇನು ಸ್ಪ್ರೇಯಿಂಗ್ ಇದೆಯಾ?
ಹ್ಞೂ
ಜಂಬೂ ನೇರಳೆ ಅಂದರೆ AJG 85 ಅಂಥೇಳಿ ನಮ್ಮ ಯೂನಿವರ್ಸಿಟಿಯಿಂದ ಬಿಡುಗಡೆಯಾಗಿದೆ ತಳಿ ಇದೆ.
ಹಾಂ ಸರ್.
ತಾವು ಹೇಳ್ತಕ್ಕಂಥ ಒಂದು ಪ್ರಶ್ನೆಗೆ ಈ ಕಾಯಿ ಬೀಜ ಇದ್ದಾಗ ಕಾಯಿ ಕಟ್ಟೋಕ್ಕಿಂತ ಮುಂಚೆ ಹುಳ ಬರ್ತಾ ಇದ್ದೇನೆ ಅಥವಾ ಪಲ್ಪ್ ಬಂದು ಎಲ್ಲ ಆದಮೇಲೆ ಹುಳನ ನೋಡ್ತಾ ಇದ್ದೀರಾ?
ಸರ್, ಹುಳ ಹಣ್ಣಾದ್ಮೇಲೆ ಬರ್ತಾ ಇದೆ ಸರ್ ಅದು.
ಹಾಂ, ಅದು ಹಣ್ಣಾದ್ಮೇಲೆ ಬರ್ತಾ ಇದೆ. ಅದಕ್ಕೆ ನೀವು ಮುಂಜಾಗ್ರತಾ ಕ್ರಮವಾಗಿ ಪ್ರೊಫಿಲೆಕ್ಟಿಕ್ ಮೆಜರ್ ಆಗಿ ಈ ಮುಂದಿನ ಸೀಸನ್ನಿಗೆ ಕೆಲವೊಂದು ಕೆಮಿಕಲ್ಸನ್ನು ಯೂಸ್ ಮಾಡ್ಬೋದು.
ಹಾಂ ಸರ್.
ಇಲ್ಲ ಅಂದರೆ ಸಾವಯವದಲ್ಲಿ ಮಾಡ್ತೀರಿ ಅಂದರೆ ಈವನ್ ನೀವು ನೀಮ್ ಸೀಡ್ ಕರ್ನಲ್ ಎಕ್ಸ್ಟ್ರಾಕ್ಟದ್ದು ಸ್ಪ್ರೇಗಳನ್ನು, ಅಥವಾ ನಮ್ಮಲ್ಲಿ ವಿಶ್ವವಿದ್ಯಾಲಯದಲ್ಲಿ ಕೆಲವೊಂದು ಕೀಟಗಳನ್ನು ಹತೋಟಿಗಾಗಿ ಮೋಹಕ ಬಲೆಗಳನ್ನು ಸಹ ನಾವು ಮಾಡಿದ್ದೇವೆ.
ಹಾಂ
ಆ ಹಣ್ಣು ಕಾಯಿ ಕಟ್ಟುವ ಪೂರ್ವದಲ್ಲಿಯೇ ಇವನ್ನೇನಾದ್ರು ಬಳಕೆ ಮಾಡಿದ್ದೇ ಆದಲ್ಲಿ ನೀವು ಹಣ್ಣಿಗೆ ಹೋಗ್ತಕ್ಕಂಥ ಹುಳನ್ನು ಕಂಟ್ರೋಲ್ ಮಾಡಿ ಹುಳ ಇಲ್ಲದಂಥ ಸ್ಥಿತಿಯಲ್ಲಿ ಬೆಳೆಯನ್ನು ನೀವು ತೆಗೆದುಕೊಳ್ಬೋದು.
ಸರ್.
ಹ್ಞೂ ಹ್ಞೂ
ಹಾಗೆ ನಮ್ಮ ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಕೊಪ್ಪಳದಲ್ಲಿ ಒಂದು ನಮ್ಮದು ಜೈವಿಕ ಒಂದು ಲ್ಯಾಬ್ರೋಟ್ರಿ ಇದೆ. ಅಲ್ಲಿಂದ ನಿಮಗೆ ಮುಂಜಾಗ್ರತೆ ಕ್ರಮವಾಗಿ ಈ ಸಾವಯವ ಜೈವಿಕ ಕೀಟನಾಶಕ ಅಥವಾ ಅದು ಹಣ್ಣು ಕೊರಕ ಏನಿದೆ ಅದರ ಬಗ್ಗೆ ನಮ್ಮಲ್ಲಿ ಒಂದು 2-3 ಸಾವಯವ ಜೈವಿಕ ಉತ್ಪನ್ನಗಳಿದ್ದಾವೆ. ಅದನ್ನು ತಾವು ಬಳಕೆ ಮಾಡಿದ್ದೇ ಆದಲ್ಲಿ ಆ ವಿಜ್ಞಾನಿಗಳ ಜೊತೆಗೆ ಸ್ವಲ್ಪ ಚರ್ಚೆಯನ್ನು ಮಾಡಿ, ಇಲ್ಲ ಅಂದ್ರೆ ನನಗೆ
ಎಲ್ಲ ದೂರವಾಣಿ ಸಂಖ್ಯೆ ನೀಡಲಾಗುತ್ತೆ, ಆ ನಂತರ ಆ ಒಂದು ಫೋಟೋ ಕಳಿಸ್ಬೋದು, ಅವಕಾಶ ಇದೆ ಅಂಥೇಳಿ.
ಎಸ್
ಈಗ ನಮ್ಮ ಚರ್ಚೆ ಮುಂದುವರಿಸಿದ್ದೆ ಅದಲ್ಲಿ ತಾವು ಹಣ್ಣಿನ ಬೆಳೆಗಳ ಪ್ರಾಮುಖ್ಯತೆ ಬಗ್ಗೆ ಮಾತಾಡ್ತಾ ಇದ್ರಿ.
ಈಗ ಹಣ್ಣಿನ ಬೆಳೆಗಳ ಬಗ್ಗೆ ನಾವು ವಿಚಾರ ಮಾಡಬೇಕಾದ್ರೆ, ಹಣ್ಣಿನ ಬೆಳೆ ಬೆಳೆಯೋದ್ರಿಂದ ಆರ್ಥಿಕವಾಗಿ ಯಾವುದೇ ರೈತ ಸದೃಢನಾಗಿ ಬೆಳೆಯೋದಕ್ಕೆ ಸಾಧ್ಯ ಇದೆ.
ಹ್ಞೂ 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 ಹ್ಞೂ
ಯಾಕಪ್ಪ ಅಂತಂದರೆ ಈ ನಿಮ್ಮ ಕೃಷಿ ಬೆಳೆಗಳನ್ನು ನೀವು ಬೆಳೆದ್ರೆ ಎಕರೆವಾರು ನಾವು ಯಾವುದೇ ಬೆಳೆಗಳನ್ನು ತಗೊಂಡ್ರೆ 25,000 ರಿಂದ 35,000 ನಿವ್ವಳ ಲಾಭ ತೆಗೆದುಕೊಳ್ಬೋದು.
ಹ್ಞೂ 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 ಹ್ಞೂ
ಆದರೆ ತೋಟಗಾರಿಕೆ ಹಣ್ಣಿನ ಬೆಳೆಗಳನ್ನು ಬೆಳೆದ್ರೆ ನಾನು ಭಾಳಷ್ಟು ಒಂದು 25-30 ಹಣ್ಣುಗಳನ್ನು ನಾನು ಎಕನಾಮಿಕ್ಸನ್ನು ವರ್ಕೌಟ್ ಮಾಡಿದಾಗ ಪ್ರತಿ ಎಕರೆಗೆ ಕಡಿಮೆ ಕಡಿಮೆ ಅಂದರೆ 2 ರಿಂದ 3 ಲಕ್ಷದವರೆಗೂ ಇನ್ಕಮ್ ತೆಗಿತಕ್ಕಂಥ ಈ ಅವಕಾಶಗಳಿದೆ.
ಹ್ಞೂ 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 ಅವಕಾಶಗಳಿದೆ ಅಂತೇಳಿ ನಮ್ಮ ಚರ್ಚೆ ಮುಂದುವರಿಸೋಣ. ಇದೀಗ ಮತ್ತೊಂದು ಕರೆ ಇದೆ, ಹಾವೇರಿಯಿಂದ ಮಂಜುನಾಥ್ ಅವರು ಕರೆ ಮಾಡಿದ್ದಾರೆ. ಮಂಜುನಾಥ್ ಅವರ ನಮಸ್ಕಾರ.
ಹಾಂ ಸರ್ ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತ, ಹಾವೇರಿಯಿಂದ ಮಾತಾಡ್ತಿರೋದು.
ಹಾಂ ಮಂಜುನಾಥ್, ಪ್ರಶ್ನೆ ಕೇಳಿ. ಹಾಂ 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 ಕೇಳಿ.
ಸರ್ ನಮ್ಮದು ಈ ಕಪ್ಪು ಭೂಮಿ ಇರೋದು, ಎರೆ ಭೂಮಿ ಅಂತಾರಲ್ಲ ಅದು,
ಹ್ಞೂ ಹ್ಞೂ
ಓಕೆ,
ಅದರಲ್ಲಿ ಯಾವ ರೀತಿ ಈ ತರಕಾರಿ ಬೆಳೆ ಮತ್ತು ಹಣ್ಣಿನ ಬೆಳೆ ಯಾವುದು ಸೂಕ್ತ ಅಂತ ತಿಳ್ಕೊಬೇಕಾಗಿತ್ತು.
ಈಗ ನಿಮ್ಮದು ಬ್ಲ್ಯಾಕ್ ಕಾಟನ್ ಸಾಯಿಲ್, ಜಿಗಟು ಮಣ್ಣಿದ್ರೆ ನಮ್ಮ ಹಣ್ಣಿನ ಬೆಳೆಗಳು ಸ್ವಲ್ಪ ಕಷ್ಟ.
ಹಾಂ
ತರಕಾರಿ ಬೆಳೆಗಳನ್ನು ತಾವು ಮಾಡ್ಬೋದು.
ಓಕೆ. ಹಾಂ
ನಿಮ್ಮ ಹಾವೇರಿನಲ್ಲಿ ನಮ್ಮದು ಒಂದು ದೇವಿ ಹೊಸೂರಿನಲ್ಲಿ ಮೆಣಸಿನಕಾಯಿ ಸಂಶೋಧನಾ ಸಂಸ್ಥೆ ಇದೆ. ನಮ್ಮ ಆ ಸಂಸ್ಥೆಯಿಂದ 4-5 ಮೆಣಸಿನ ತಳಿಗಳನ್ನು ನಾವು ಬಿಡುಗಡೆ ಮಾಡಿದ್ದೇವೆ.
ಹೌದು ಸರ್. ಹಾಂ
ಆ ಹಾವೇರಿಯಿಂದ ಇವತ್ತು ನಮ್ಮ ಬಾಗಲಕೋಟೆಯಲ್ಲಿ ಹುನಗುಂದಲ್ಲಿ ಸುಮಾರು ಏರಿಯಾ ಈ ಮೆಣಸಿನಕಾಯಿಯ ರುದ್ರ ಅನ್ನುವ ತಳಿ ಪೂರ ಆಗಿ ಭಾಳಷ್ಟು ಆರ್ಥಿಕ
ಓಕೆ ಸರ್. ಹಾಂ ಹಾಂ
ತಾವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ ಈಗ. ಹಾಂ, ದಯವಿಟ್ಟು ತಮ್ಮ TV volume ಸ್ವಲ್ಪ ಕಡಿಮೆ ಮಾಡಿ ಮಂಜುನಾಥ್.
ಹಾಂ ಹೌದು ಸರ್, ನೋಡ್ತಾ ಇದ್ದೀನಿ. ಹಾಂ ಹಾಂ ನೋಡಿ, ಆಯ್ತು ಮಾಡಿದ್ದೇನೆ ಸರ್, ಆಚೆ ಬಂದಿದ್ದೇನೆ, ನೋಡಿದೆ ನಾವು.
ಹಾಂ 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 ಈಗಾಗಲೇ ಹೇಳ್ತಾ ಇದ್ರಲ್ಲ, ಈ ಎಲ್ಲ ತಳಿಗಳನ್ನು ಕಾರ್ಯಕ್ರಮ ಸಂಪೂರ್ಣವಾಗಿ ನೋಡಿ. ಇನ್ನೂ ಸಾಕಷ್ಟು ಬೇರೆ ಬೇರೆ ತಳಿಗಳ ಬಗ್ಗೆ ಮಾಹಿತಿ ನೀಡಲಿದ್ದಾರೆ, ಅವುಗಳನ್ನು ತಾವು ಬಳಕೆ ಮಾಡ್ಬೋದು ಅಂತೇಳಿ.
ಮಾಡ್ಬೋದು.
ಈಗ ಮಂಜುನಾಥ್ ಅವ್ರಿಗೆ ಧನ್ಯವಾದಗಳು. ತಾವು ಹಣ್ಣಿನ ಬೆಳೆಗಳ ಪ್ರಾಮುಖ್ಯತೆಯನ್ನು ಹೇಳ್ತಾ ಇದ್ರಿ. ಇವತ್ತಿನ ನಮ್ಮ ಸಮಯಾವಕಾಶ ಕಡಿಮೆ ಇರೋದ್ರಿಂದ ಈ ಹಣ್ಣಿನ ಬೆಳೆ ಆಗಿರ್ಬೋದು, ತರಕಾರಿ ಬೆಳೆಗಳಾಗಿರ್ಬೋದು, ಇವುಗಳಲ್ಲಿ ನಿಮ್ಮ ವಿಶ್ವವಿದ್ಯಾನಿಲಯ ಹಲವು ಸುಧಾರಿತ ತಳಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದೆ.
ಹಾಂ ಹಾಂ ಹೌದೌದು.
ಈಗ ನಾವು ತರಕಾರಿ ಬೆಳೆಗಳನ್ನೇ ನೋಡೋದಾದರೆ ಇದು ನುಗ್ಗೆ ಆಗಿರ್ಬೋದು, ಈಗಾಗಲೇ ತಾವು ಹೇಳ್ತಾ ಇದ್ರಿ ಮೆಣಸಿನಕಾಯಿ ಆಗಿರ್ಬೋದು, ನೀರುಳ್ಳಿ ಆಗಿರ್ಬೋದು, ಇವುಗಳಲ್ಲಿ ಸುಧಾರಿತ ತಳಿಗಳನ್ನು ನಮ್ಮ ರೈತರು ಯಾವುಗಳನ್ನು ಆಯ್ಕೆ ಮಾಡಿಕೊಳ್ಬೇಕು ಈಗ ನಾಟಿ ಮಾಡಲಿಕ್ಕೆ?
ಈಗ ನಮ್ಮ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಅತಿ ಪ್ರಚಲಿತವಾಗಿ ಬೆಳೀತಾ ಇರ್ತಕ್ಕಂಥದ್ದು ನುಗ್ಗೆ, ಡ್ರಮ್ ಸ್ಟಿಕ್ ಅಂತೇನು ಹೇಳ್ತೇವೆ.
ಹ್ಞೂ ಹ್ಞೂ ಹ್ಞೂ
ಭಾಗ್ಯ ಅನ್ನುವ ತಳೆ ಇವತ್ತು ಭಾಳಷ್ಟು ಕರ್ನಾಟಕದ ಎಲ್ಲ ಪ್ರದೇಶದಲ್ಲಿ ಹೆಚ್ಚು ಬೇಡಿಕೆಯಿಂದ ನನಗೆ ಫೋನ್ ಕರೆಗಳು ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ.
ಈ ವರ್ಷ ನಾವು ಸರಿಸುಮಾರು 10 ಕ್ವಿಂಟಲ್ ಬೀಜಗಳನ್ನು ಕರ್ನಾಟಕದ ಎಲ್ಲ ರೈತರಿಗೆ ಕೊಟ್ಟಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಭಾಗ್ಯ ಗಿಡ್ಡ ತಳಿ ಏನಿದೆ ಇದು ಕೇವಲ 6 ತಿಂಗಳಲ್ಲಿ ಮೊದಲನೇ ಫಸಲು ಕೊಡ್ತಕ್ಕಂಥದ್ದು ಇದೆ.
ಹ್ಞೂ ಹ್ಞೂ
2 ರಿಂದ 4 ಮೀಟರ್ ಅಷ್ಟೇ ಅದು ಹೈಟ್ ಬರೋದ್ರಿಂದ 6 ತಿಂಗಳಿಗೆ ಕಟಾವಿಗೆ ಬರುತ್ತೆ ಮೊದಲನೇ ಕಟಾವು.
ಹ್ಞೂ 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 ಹಾಂ ಹಾಂ
ನಂತರದಲ್ಲಿ ನೀವೇನೋ ಪ್ರೂನಿಂಗ್ ಮಾಡಿ ಮತ್ತೆ ತಗೊಂಡ್ರೆ ಮತ್ತೊಂದು ಕಟಾವಿಗೆ 600ರಿಂದ 800 ಕಾಯಿಗಳವರೆಗೆ ನಿಮಗೆ
ಹಾಂ. ಹಾಗಾಗಿ ಹೆಚ್ಚಿನ ಆದಾಯ ಪಡೀಲಿಕ್ಕೆ ಸಾಕಷ್ಟು ಅವಕಾಶ ಇದೆ ಅಂಥೇಳಿ.
ಹೆಚ್ಚಿನ ಆದಾಯ. ಹೌದೌದು,
ಇದೀಗ ಮತ್ತೊಂದು ಕರೆ ಇದೆ. ನಾಗಪ್ಪ ಅವರು ಮುಧೋಳದಿಂದ ಕರೆ ಮಾಡಿದ್ದಾರೆ. ನಾಗಪ್ಪ ಅವರು ನಮಸ್ಕಾರ.
ಸರ್ ನಮಸ್ಕಾರ ಸರ್, ನಮಸ್ಕಾರ ರೀ
ಹಾಂ, ಪ್ರಶ್ನೆ ಕೇಳಿ ನಾಗಪ್ಪ ಅವರೇ.
ಸರ್. ಈಗ ನಾವು ಶ್ರೀಗಂಧ ಬೆಳೆದಿದ್ವಿ ಸರ.
ಹ್ಞೂ ರೀ,
ಶ್ರೀಗಂಧ
ಹಾಂ ಸರ.
ಹೇಳಿ.
ಇದು ನಾವು ಇವತ್ತು ತೋಟಗಾರಿಕೆ
ಇಲ್ಲಿ ಇಲ್ಲಿ ಇಲ್ಲಿ
ಸರ್ ಅದೇ ತೋಟಗಾರಿಕೆಗೆ ಬನ್ನಿ ಸರ.
ಬಗ್ಗೆ ಮಾತಾಡ್ತಾ ಇದ್ದೇವೆ. ಹಾಂ ಹಾಂ
ಅದ್ರ ಮಧ್ಯದಲ್ಲಿ
ಹಾಂ,
ಹ್ಞೂ ಹ್ಞೂ
ಸರ್, ಅದ್ರ ಮಧ್ಯದಲ್ಲಿ ತೆಂಗು ಬೆಳಿಬೋದಲ್ಲ ಅಂತೇಳಿ ನನ್ನ ಪ್ರಶ್ನೆ ಸರ್.
ಹಾಂ, ಶ್ರೀಗಂಧದ ಮಧ್ಯದಲ್ಲಿ.
ತೆಂಗು.
ಶ್ರೀಗಂಧ ಆ್ಯಕ್ಚುಲಿ ಅದು ಇನ್ನೊಂದು ಗಿಡದ ಮೇಲೆ ಬೆಳೀತಕ್ಕಂಥ ಗಿಡ ರೀ ಅದು.
ಹ್ಞೂ ಹ್ಞೂ
ಹಾಂ ಸರ್, ಹಾಂ ಸರ್,
ಅದು ಈಗ ನೀವು ಯಾವ್ದಾದ್ರು ಒಂದು ಗಿಡಗಳನ್ನು ಬೆಳೆದಿದ್ರೆ ಅದರ ರೂಟ್ ಮೇಲೆ ಈ ಶ್ರೀಗಂಧ ಬೆಳೆದಿರುತ್ತೆ,
ಪರಾವಲಂಬಿ.
ಹಾಂ ಸರ್,
ಪರಾವಲಂಬಿ ಗಿಡ ಅದು ಶ್ರೀಗಂಧ.
ಹ್ಞೂ ಹ್ಞೂ
ಹಾಂ ಸರ್, ಹಾಂ ಸರ್,
ಹಾಗಾಗಿ ಈಗ ಆಲ್ರೆಡಿ ನಿಮ್ಮ ಶ್ರೀಗಂಧಕ್ಕೆ ಒಂದು ಯಾವುದೋ ಒಂದು ಗಿಡ ಇರುತ್ತಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ ಇದೆ ಸರ್.
ಸೊ ನಿಮ್ಮ ಡಿಸ್ಟೆನ್ಸ್ಗಳು ಅಥವಾ ನಿಮ್ಮದು ಇದನ್ನು ನೋಡಿಕೊಂಡು ತೆಂಗಿನಕಾಯಿಯನ್ನು ಹಾಕೋಬಹುದು ನೀವು.
ಹಾಂ ಸರ್,
ಹ್ಞೂ
ನನಗೆ ಅದು ಹಾಂ
ಹಾಕ್ಬೋದು.
ಹಾಂ ಹಾಂ ಹಾಕ್ಲಿಕ್ಕೆ ಅವಕಾಶ ಇದೆ ಅಂಥೇಳಿ.
ಇದೆ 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 ಇದೆ.
ಈಗ ತಾವು ಹೇಳ್ತಾ ಇದ್ರಿ ನುಗ್ಗೆ ಬಗ್ಗೆ ಸಾಕಷ್ಟು ಅದು ಇಳುವರಿ ಕೊಡ್ತಾ ಇದೆ ನಿಮ್ಮ ಭಾಗ್ಯ ತಳಿ ಅಂಥೇಳಿ.
ಹ್ಞೂ, ಹೌದು ಹೌದು.
ಇದಾದ ನಂತರ ಮೆಣಸಿನಕಾಯಿ ಈಗಾಗಲೇ ಮೊದಲೇ ಪ್ರಸ್ತಾಪ ಆಯಿತು, ಅದರಲ್ಲಿ ಯಾವೆಲ್ಲ ತಳಿಗಳು ಈಗ ಹೆಚ್ಚು ಪ್ರಚಲಿತದಲ್ಲಿದೆ ಅಂಥೇಳಿ.
ಓಹೋ, ಈಗ ನಮ್ಮಲ್ಲಿ ಒಂದು ಹೈಬ್ರಿಡ್ ಮೆಣಸಿನಕಾಯಿ ತಳಿಯನ್ನು ನಾವು ಬಿಡುಗಡೆ ಮಾಡಿದ್ದೇವೆ.
ಹಾಂ ಹಾಂ
ಅಲ್ಲದೆ ಈ ತಳಿಗಳನ್ನು 2-3 ತಳಿಗಳನ್ನು ಬಿಡುಗಡೆ ಮಾಡಿದ್ದೇವೆ. ಅದರಲ್ಲಿ ರುದ್ರ ಅನ್ನುವುದು ಒಂದು ಇತ್ತೀಚೆಗೆ ಭಾಳ ಬೇಡಿಕೆಯಲ್ಲಿದೆ.
ಹಾಂ ಹಾಂ ಹಾಂ
ಯಾಕಂದರೆ ಕೆಂಪು ಮೆಣಸಿನಕಾಯಿಗೆ ಭಾಳಷ್ಟು ಬೇಡಿಕೆ ಇರೋದ್ರಿಂದ ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು, ಹೆಚ್ಚು ಒಲರಿಸನ್ ಇರ್ತಕ್ಕಂಥದ್ದು, ಅದನ್ನು ಸಾಕಷ್ಟು ರೈತರು ಇವತ್ತು.
ಹಾಂ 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 ಹ್ಞೂ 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 ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ ಅದರ ಬಣ್ಣ, ಹಾಂ, ಗಾತ್ರ.
ಹಾಗೆ ಇನ್ನೂ ಕೆಲವೊಂದು ಮೆಣಸಿನಕಾಯಿ ತಳಿಗಳ ಪೈಪ್ಲೈನ್ ಇದೆ.
ಹ್ಞೂ ಹ್ಞೂ
ಒಂದು ತಳಿ ಸ್ಟಾಕ್ಲೆಸ್, ಅಂದರೆ ತುಂಬಿಲ್ಲ, ಹಾಗೆ ಬರ್ತಕ್ಕಂಥದ್ದು, ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು, ಅದನ್ನು ಈ ವರ್ಷ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ.
ಹಾಂ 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 ಹ್ಞೂ
ಅದಕ್ಕಿಂತ ಮುಂಚೆನೂ 3-4 ತಳಿಗಳು ನಮ್ಮ ವಿಶ್ವವಿದ್ಯಾಲಯದಿಂದ ರೈತರಿಗೆ ಸಿಗ್ತಕ್ಕಂಥ ವ್ಯವಸ್ಥೆ ಇದೆ.
ಹ್ಞೂ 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 ಹಾಂ ಹಾಂ. ಈಗ ನುಗ್ಗೆ ಆಯಿತು, ಮೆಣಸಿನಕಾಯಿ ಆಯಿತು, ಈಗ ನೀರುಳ್ಳಿ, ಈಗ ಅದರಲ್ಲೂ ವಿಶೇಷವಾಗಿ ಈ ತರಕಾರಿ ನೀರುಳ್ಳಿ, ಇದರಲ್ಲಿ ತಮ್ಮ ಸಂಶೋಧನೆ ಯಾವ ರೀತಿ ಇದೆ ಅಂತ?
ತರಕಾರಿ ಈರುಳ್ಳಿನಲ್ಲೂ ಸಹ ನಾವೊಂದು ಈರುಳ್ಳಿಯನ್ನು ಕೃಷ್ಣಪ್ರಭಾ ಚಿತ್ರಾವತಿ ಅಂತ ಹೇಳಿ ಸಾಂಬಾರ್ ಈರುಳ್ಳಿ, ಇದನ್ನು ಸಹ ನಮ್ಮ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಮಾಡಿದ್ದೇವೆ.
ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಬಹಳ ಏನು 75ರಿಂದ 80 ದಿನಗಳಲ್ಲಿ ಇದು ಇಳುವರಿಗೆ ಅದು ಪಕ್ವಾಗಿ ಕುಯ್ಲಿಗೆ ಬರ್ತಾ ಇದೆ.
ಹಾಂ, ಇಳುವರಿಗೆ ಬರುತ್ತೆ, ಕೊಯ್ಲಿಗೆ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಬಹಳ ಉತ್ತಮವಾದ ಒಂದು ತಳಿ ನಮ್ಮ ವಿಶ್ವವಿದ್ಯಾಲಯದಿಂದ ಬಿಡುಗಡೆ ಆಗಿದೆ.
ಹಾಂ ಹಾಂ ಹ್ಞೂ
ಇದನ್ನು ನೋಡಿ, ಪ್ರತಿ ಸಸ್ಯಕ್ಕೆ 13.666 ಇಷ್ಟು ಗಡ್ಡೆಗಳು ನೀವು ನೋಡ್ಬೋದು.
ಹ್ಞೂ ಓಹೋ ಹೋ ಹಾಂ ಹಾಂ
ಅಂದರೆ ಗೊಂಚಲಿನಲ್ಲಿ ಬರ್ತಕ್ಕಂಥ ಈ ಒಂದು ಈರುಳ್ಳಿ, ಸಾಂಬಾರು ಈರುಳ್ಳಿ, ಇದನ್ನು ಸಹ ರೈತರು ಈಗ ಸಾಕಷ್ಟು ಬೇಡಿಕೆಯಲ್ಲಿದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನಾವು ಬೀಜವನ್ನು ಮಾಡಿ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದೇವೆ.
ಮಾಡಿದಿರಿ. ಈಗ ನೀರುಳ್ಳಿ ಅಂದ ತಕ್ಷಣ ನಮ್ಮ ಮುಂದಿನ ಪ್ರಶ್ನೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿನಲ್ಲಿ ಏನಾದರೂ ತಳಿಗಳಿದೆನಾ?
ಬೆಳ್ಳುಳ್ಳಿಯೂ ಸಹ ನಾವೊಂದು ತಳಿಯನ್ನು ಬಿಡುಗಡೆ ಮಾಡಿದ್ದೇವೆ.
ಹಾಂ ಹಾಂ
AAS 2 ಅಂತ ಹೇಳಿ.
ಹಾಂ.
ಸೊ ಇದು ಸಹ ನಮ್ಮ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಇದು ಅಲ್ಪಾವಧಿ ಬೆಳೆ ಆಗಿದ್ದರಿಂದ 96ರಿಂದ 110 ದಿನಗಳಲ್ಲಿ ಮಾಗೋದ್ರಿಂದ ಭಾಳಷ್ಟು ನಮ್ಮ ಬೆಳ್ಳುಳ್ಳಿ ಬೆಳೀತಕ್ಕಂಥ ರೈತರು ಈ ತಳಿಯನ್ನು ತಾವು ಅಳವಡಿಕೆ ಮಾಡ್ಕೋಬಹುದು ಅಂತ ಹೇಳ್ಬೋದು.
ಹ್ಞೂ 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 ಬಳಕೆ ಮಾಡ್ಬೋದು ಅಂತೇಳಿ. ಇದೀಗ ಮತ್ತೊಂದು ಕರೆ ಇದೆ, ದಾವಣಗೆರೆಯಿಂದ ನಮ್ಮ ರೈತ ಬಾಂಧವರು ಕರೆ ಮಾಡಿದ್ದಾರೆ. ಹಲೋ
ಹಾಂ, ಮಾಡಿ ಮಾಡಿ.
ಹಲೋ, ನಮಸ್ಕಾರ ಓಂಕಾರಪ್ಪರೇ.
ನಮಸ್ಕಾರ ಸರ್.
ಹಾಂ, ಪ್ರಶ್ನೆ ಕೇಳಿ.
ಸರ್, ನಮ್ಮ ನುಗ್ಗಿ ಹಾಕ್ಬೇಕಂತಿದ್ದೀವಿ ಈಗ.
ಹಾಂ ಹಾಂ.
ಅದಕ್ಕೆ ಸರ್ ಈಗ ಯಾವಾಗ ಹಾಕ್ಬೋದು ಅಂತ.
ಈಗ ಅವ್ರು ಹೇಳ್ತಾ ಇದ್ರು ಇಲ್ಲಿ ತನಕ ಭಾಗ್ಯ ತಳಿ ಭಾಳ ಚೆನ್ನಾಗಿದೆ.
ಸರ್, ಈಗ ನಮ್ಮ ಯೂನಿವರ್ಸಿಟಿಯಿಂದ ಭಾಗ್ಯ ಅನ್ನುವ ತಳಿ ಬಿಡುಗಡೆ ಮಾಡಿದ್ದೇವೆ.
ಅದು ನಮಗೆ ಸೀಡ್ಸ್ ಎಲ್ಲಿ ಸಿಗುತ್ತೆ ಅಂತ ಸರ್?
ಹ್ಞೂ
2700 ರೂಪಾಯಿಗೆ 1 kg ನುಗ್ಗೆ ಸಿಗುತ್ತೆ.
ಹ್ಞೂ ಹ್ಞೂ
ಹಾಂ
1 kg ನುಗ್ಗೆ ಬೀಜ ನೀವು ಪರ್ಚೇಸ್ ಮಾಡಿದ್ರೆ 300 ಬೀಜಗಳು, 3000 ಬೀಜಗಳು ಅದ್ರಲ್ಲಿ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಹಾಂ ಹಾಂ
ನೀವೇನಾದ್ರು ಬೀಜಗಳನ್ನು ಏರು ಮಡಿಯಲ್ಲಿ ಸಸಿಗಳನ್ನು ಮಾಡೋದಾದರೆ ನಿಮಗೆ 1/4 kg 1 ಎಕರೆಗೆ ಸಾಕಾಗುತ್ತೆ.
ಹ್ಞೂ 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 ಹ್ಞೂ
ನೀವು
ಹಾಂ, ನಮ್ಮದು ಒಂದು ಎಕರೆಗೆ ಹಾಕ್ಬೇಕು ಸರ್ ನಾವು ಈಗ.
1 ಎಕರೆಗೆ ನೀವು ಸಸಿ ಮಡಿಯನ್ನು ಮಾಡಿಕೊಂಡು ಅರ್ಧ kg ಬೀಜವನ್ನು ತರಿಸ್ಕೊಂಡು, ಕಾಲ ಇನ್ನೂ ಮಿಂಚಿಲ್ಲ, ನೀವು ಈ ವಾರದಲ್ಲಿ ಬೀಜಗಳನ್ನು ತರಿಸ್ಕೊಂಡು ಸಸಿ ಮಡಿ ಮಾಡಿಕೊಂಡು ಅಗಿಯನ್ನು ಮಾಡಿಕೊಂಡು
ಹ್ಞೂ
ಹಾಂ
ನೀವು ನಿಮ್ಮ ಹೊಲದ ಒಂದು ಫಲವತ್ತತೆಯನ್ನು ನೋಡಿಕೊಂಡು ನೀವು ಮೂರು ವಿಧದಲ್ಲಿ ಅಂತರದಲ್ಲಿ ನಾಟಿಯನ್ನು ಮಾಡಿಕೊಂಡು
ನಾಟಿ ಮಾಡ್ಬೋದು ಅಂತ.
ಹ್ಞೂ ಸರ್.
ಹೆಚ್ಚು ಆರ್ಥಿಕವಾಗಿ ತಾವು ಫಲ ಪಡೆಯೋದಕ್ಕೆ ಬಹಳ ಭಾಗ್ಯ ತಳಿಯಿಂದ ನುಗ್ಗೆ ಬೆಳೆಯೋದ್ರಿಂದ ನಿಮಗೆ ಆಗತ್ತೆ ಅನ್ನೋದನ್ನು ನಾವು ಹೇಳ್ಬೋದು ರೀ.
ಹ್ಞೂ ಹಾಂ.
ಶಶಿಕುಮಾರ್ ಅವರೀಗ ಈಗಾಗಲೇ ಪ್ರಸ್ತಾಪ ಆಯಿತು, ಮೊದಲು ಮಾತಾಡುವಾಗ ನೀವು ಒಂದು ಉದಾಹರಣೆ ಕೊಡ್ತಾ ಇದ್ದೀರಿ ಕೊತ್ತಂಬರಿ ಸೊಪ್ಪು ಅಂತೇಳಿ.
ಹೌದು.
ಈ ಸೊಪ್ಪಿನ ತರಕಾರಿಗಳು, ಈ ಕೊತ್ತಂಬರಿ ಆಗಿರ್ಬೋದು, ಮೆಂತ್ಯ ಸೊಪ್ಪು ಆಗಿರ್ಬೋದು, ಇವುಗಳಲ್ಲಿ ಯಾವುದಾದ್ರೂ ಸುಧಾರಿತ ತಳಿಗಳನ್ನು ಅಭಿವೃದ್ಧಿಪಡಿಸಲಾಗಿದೆ?
ಹೌದು. ಇಲ್ಲ, ಕೊತ್ತಂಬರಿಯಲ್ಲಿ ನಮ್ಮ ವಿಶ್ವವಿದ್ಯಾಲಯದಿಂದ 2 ತಳಿಗಳನ್ನು ನಾವು ಬಿಡುಗಡೆ ಮಾಡಿದ್ದೇವೆ.
ಹ್ಞೂ ಹ್ಞೂ
ತಾವು ಚಿತ್ರದಲ್ಲಿ ನೋಡ್ಬೋದು, DCC 81 ಅಂತ ಒಂದಿದೆ, ಹಾಗೆ DCC 46 ಅಂತ ಒಂದಿದೆ.
ಹ್ಞೂ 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 ಹ್ಞೂ
ಇವು ಸಹ ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು. ಬೀಜದ ಇಳುವರಿ ಒಂದೊಂದು ಸಸ್ಯಕ್ಕೆ ನೀವು 8ರಿಂದ 9 ಗ್ರಾಮ್ನಷ್ಟು ನಮ್ಮ DCC 46 ಅಲ್ಲಿ ನೋಡಿದ್ರೆ DCC ಇನ್ನೊಂದು ತಳಿ ಇದೆ, ಅದು ಸಹ ಹೆಚ್ಚು ಇಳುವರಿ ಕೊಡ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
55 ದಿನಗಳಲ್ಲಿ ಹೂವಾಡ್ತಕ್ಕಂಥ ಒಂದು ಬೇಗ ಬರುತ್ತೆ.
ಹಾಂ, ಹಂತಕ್ಕೆ ಬರುತ್ತೆ. ಹ್ಞೂ ಹ್ಞೂ
ಇವೆರಡು ತಳಿಗಳನ್ನು ನಮ್ಮ ವಿಶ್ವವಿದ್ಯಾಲಯದಿಂದ ಕೊತ್ತಂಬರಿಯಲ್ಲಿ ಇದನ್ನು ಬಿಡುಗಡೆ ಮಾಡಿದ್ದೇವೆ.
ಹ್ಞೂ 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 ಹ್ಞೂ
ಹಾಗೆ ಮೆಂತೆನಲ್ಲೂ ಸಹ ನಾವೊಂದು DFC 21 ಅನ್ನುವ ಒಂದು ತಳಿಯನ್ನು ಬಿಟ್ಟಿದ್ದೇವೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಅದು ಸಹ ಭಾಳ ಕಡಿಮೆ 39 ಸೆಂಟಿಮೀಟರ್ ಎತ್ತರ ಬೆಳೆದು ಹೆಚ್ಚು ಬ್ರಾಂಚಸ್, ಪ್ರಾಥಮಿಕ ಹಂತ ಶಾಖೆಗಳಂತ ಏನು ಕವಲುಗಳೇನು ಹೇಳ್ತೇವೆ ಅವು ಹೆಚ್ಚು ಬರೋದ್ರಿಂದ ಬೀಜದ ಇಳುವರಿನೂ ಸಹ ಹೆಚ್ಚು ಪಡೆದು ಅಲ್ಲದೆ ಆದಾಯ ಪಡಿಬೋದು.
ಹಾಂ ಹಾಂ ಕವಲುಗಳನ್ನು ಬಿಡುತ್ತೆ ಅಂತೇಳಿ. ಹ್ಞೂ ಹ್ಞೂ ಹೆಚ್ಚಿನ ಆದಾಯ ಪಡೀಲ್ಬೋದು ಅಂತೇಳಿ. ಇದೀಗ ಮತ್ತೊಂದು ಕರೆ ಇದೆ.
ಆಮೇಲೆ
ನಮ್ಮ ರೈತ ಬಾಂಧವರು ನಿಜ್ಲಿಂಗಪ್ಪ ಅವರು ಕರೆ ಮಾಡಿದ್ದಾರೆ.
Hello sir.
Nijlingappa ಅವರು ನಮಸ್ಕಾರ.
ನಮಸ್ಕಾರ ಸರ್. ಸರ್, ಇದು ಅಡಿಕೆಯಲ್ಲಿ ನೆರಳಲ್ಲಿ ಹಣ್ಣಿನ ಬೆಳೆ ಯಾವ್ದು ಬೆಳೆದ್ರೆ ಸೂಕ್ತ ಸರ್?
ಹಾಂ, ಪ್ರಶ್ನೆ ಕೇಳಿ. ಹಾಂ,
ಯಾವುದಕ್ಕೆ ಹೇಳಿ?
ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಯಾವ ಹಣ್ಣಿನ ಬೆಳೆ ಬೆಳಿಬೋದು?
ಹಾಂ, ಅಡಿಕೆ ನಿಮ್ಮದು ಸ್ಪೇಸಿಂಗ್ ಏನಿದೆ ನೋಡಿ.
ಸರಿ,
ಹಾಂ
ಅಲ್ಲ, ನಿಮ್ಮ ಅಂತರ ಎಷ್ಟಿದೆ ಅಂತ, ಒಂದು ಗಿಡದಿಂದ ಒಂದು ಗಿಡಕ್ಕೆ?
8 8 8 8ರಿಂದ 8 8 ಸರ್, 8 8 ಅಡಿ 8 ಅಡಿ.
8 8.
ಹಾಂ ಹಾಂ 8 8 ಹೆಚ್ಚಾಗಿದ್ದರೆ ನಮ್ಮ ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಮೆಡಿಸಿನಲ್ ಅರೋಮೆಟಿಕ್ ಪ್ಲಾಂಟ್ಸ್ ಆ ಒಂದು ವಿಭಾಗದಲ್ಲಿ ವಿಜ್ಞಾನಿಗಳಿದ್ದಾರೆ ರೀ.
ಹ್ಞೂ ಹ್ಞೂ
ಅವರ ಒಂದು ಶಿಫಾರಸಿನ ಮೇಲೆ, ಸಲಹೆ ಮೇರೆಗೆ ಔಷಧಿ ಮತ್ತು ಸುಗಂಧ ದ್ರವ್ಯಗಳನ್ನು ಬೆಳಿಬೋದು.
ಹಾಂ, ಸಲಹೆ ಮೇರೆಗೆ. ಹ್ಞೂ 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 ಹ್ಞೂ
ಕೋಕೋನು ತಾವು ಪ್ರಯತ್ನ ಮಾಡ್ಬೋದು, ಅದಕ್ಕೆ ನೆರಳು ಬೇಕಾಗುತ್ತೆ.
ಕೋಕೋ. ಹಾಂ ಹಾಂ ಹಾಂ
ಹಾಗಾಗಿ ಕೋಕೋಗೆ ಬೈಬ್ಯಾಕ್ ಇತ್ತಪ್ಪ ಅಂತಂದರೆ ನೀವು ಅದನ್ನು ಕೋಕೋ ಬೋರ್ಡ್ ಜೊತೆಗೆ ಸ್ವಲ್ಪ ವಿಚಾರ ಮಾಡಿ ಕೋಕೋವನ್ನು ಬೆಳೀತಕ್ಕಂಥದ್ದು ಮಾಡ್ಬೋದು.
ಹ್ಞೂ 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 ಹ್ಞೂ
ಔಷಧಿ ಸುಗಂಧ ದ್ರವ್ಯ ಬೆಳೆಗಳನ್ನು ಬೆಳಿಬೋದು.
ಹ್ಞೂ
ಅಲ್ಲದೆ ಜಾಸ್ತಿ ಈ ಅಡಿಕೆ ತೋಟಗಳಲ್ಲಿ ಈ ವೀಡ್ಸ್ಗಳು, ಕಳೆಗಳು ಜಾಸ್ತಿ ಬರೋದ್ರಿಂದ ಮುಕುನ ಅಂತ ಹೇಳಿ ಒಂದು ಬೀಜ ಸಿಗ್ತಾ ಇದೆ, ಅದು ಗ್ರೀನ್ ಮ್ಯಾನ್ಯೂರ್, ಅದನ್ನು ಹಾಕಿ ಹಸಿರಲ್ಲೇ ಗೊಬ್ಬರ, ಅದು ಒಂದು ಕಳೆಯನ್ನು ಬೆಳೆದಂಗೆ ಅದು ಫಲವತ್ತತೆಯನ್ನು ಹೆಚ್ಚಿಸ್ತದೆ.
ಹ್ಞೂ ಹಾಂ, ಹೌದೌದು. ಹಾಂ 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 ಅಂದರೆ ಹಸಿರೆಲೆ ಗೊಬ್ಬರ. ಹ್ಞೂ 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 ಮತ್ತು ಮಣ್ಣಿನ ಫಲವತ್ತತೆ ಸಹ ಹೆಚ್ಚಾಗುತ್ತೆ. ಹ್ಞೂ ಹ್ಞೂ
ಅದನ್ನು ಹಾಕಿ ಆಮೇಲೆ ನಮ್ಮ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಚರ್ಚೆ ಮಾಡಿ ಅಥವಾ ನನ್ನ ಜೊತೆಗೆ ಮುಂದಿನ ದಿನದಲ್ಲಿ ಚರ್ಚೆ ಮಾಡಿ ಸೂಕ್ತವಾದ ಬೆಳೆ ಯಾವುದನ್ನು ಆಯ್ಕೆ ಮಾಡ್ಕೋಬಹುದನ್ನು ತಾವು ತಿಳಿಸ್ಕೊಡ್ತೇವೆ.
ಹಾಂ ಹಾಂ ಬೆಳೆಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು. ಈಗ ಮತ್ತೆ ಹೇಳ್ತಾ ಇದ್ರಿ ಶಶಿಕುಮಾರ್ ಅವರೇ, ಈಗ ಮೆಂತ್ಯ ಆಯಿತು, ಕೊತ್ತಂಬರಿ ಆಯಿತು. ಇತ್ತೀಚಿನ ದಿನಗಳಲ್ಲಿ ಈ ಸಾಂಬಾರು ಸೌತೆ, ಈಗ ನಮ್ಮೆಲ್ಲರಿಗೂ ಗೊತ್ತು ಸಾಂಬಾರು ಸೌತೆ ಭಾಳ ಜನಪ್ರಿಯ ತರಕಾರಿ ಅಂತೇಳಿ. ಇದನ್ನು ತಮ್ಮ ವಿಶ್ವವಿದ್ಯಾನಿಲಯ ಎಲ್ಲ ಒಂದು ಕಡೆ ಹೊಸ ಒಂದು ತಳಿ ಬಿಡುಗಡೆ ಮಾಡಿದೆ ಅಂಥೇಳಿ ನಾವು ಕೇಳ್ಪಟ್ವಿ. ಇದ್ರ ಬಗ್ಗೆ.
ನಮ್ಮ ತೋಟಗಾರಿಕೆ ವಿಜ್ಞಾನ ವಿಶ್ವವಿದ್ಯಾಲಯದಿಂದ ಸಾಂಬಾರ್ ಸೌತೆ ಅಂತಂದರೆ ಈ ಸಾಂಬಾರ್ ಸೌತೆಯಲ್ಲೇ ಹೆಚ್ಚು ಗಟ್ಟಿಯಾಗಿ ಬರ್ತಕ್ಕಂಥ ಸೌತೆ, ಅದನ್ನು ಉಪ್ಪಿನಕಾಯಿಗಾಗೆ ಬಳಸಬೇಕು ಅನ್ನೋದಕ್ಕೆ ನಾವು ಓರಿಯೆಂಟಲ್ ಪಿಕ್ಲಿಂಗ್ ಹಣ್ಣು ಅಂತ ಹೇಳಿ ಇದೇನು ಸೌತೆಯನ್ನು ನಾವು ಬಿಡುಗಡೆ ಮಾಡಿದ್ದೇವೆ.
ಹ್ಞೂ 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 ಹಾಂ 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 ಹಾಂ
ಇದು ಕಿತ್ತಳೆ ಬಣ್ಣ ಮತ್ತು ಗಾತ್ರದಲ್ಲಿ ದೊಡ್ಡದಿದ್ರೂ ಸಹ ಪ್ರತಿ ಹಣ್ಣಿನ ತೂಕ ನೋಡಿ 1.5 kgವರೆಗೂ ಇದರ ತೂಕದ ಗಾತ್ರ, ಇದು ತೂಕ ಇದೆ.
ಹ್ಞೂ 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 ಹ್ಞೂ
75ರಿಂದ 80 ದಿವಸಗಳಲ್ಲಿ ಮಾಗೋದ್ರಿಂದ ಇದು ಸಹ ಹೆಚ್ಚು ಪ್ರಚಲಿತದಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಇದರದ್ದು ಬೀಜಗಳ ಬೇಡಿಕೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಸಾಕಷ್ಟಿದೆ.
ಹ್ಞೂ ಈಗ ನಮ್ಮದು ಇನ್ನೂ ದೊಡ್ಡ ಪಟ್ಟಿ ಇತ್ತು, ಸಮಯಾವಕಾಶ ನಮ್ಗೆ ಕಡಿಮೆ ಇರೋದ್ರಿಂದ ನಾವು ಹಣ್ಣಿನ ಬೆಳೆಗೆ ಬಂದಿದ್ದಾದಲ್ಲಿ ಎಲ್ಲ ಹಣ್ಣಿನ ಬೆಳೆ ಚರ್ಚೆ ಮಾಡೋದು ಕಷ್ಟ. ಈಗ ಉದಾಹರಣೆಗೆ ನಾವು ಈ ಚಿಕ್ಕು, ಈಗ ಇದು ಸಹ ಹೆಚ್ಚು ಜನಪ್ರಿಯತೆಯನ್ನು ಹೊಂದಿರುವಂತಹ ಹಣ್ಣು. ಇದರಲ್ಲಿ ತಮ್ಮ ವಿಶ್ವವಿದ್ಯಾಲಯದ ತಳಿ ಯಾವುದಿದೆ ಅಂತೇಳಿ?
ಈಗ ಚಿಕ್ಕುನಲ್ಲಿ ಮೊದಲಿಗೆ ಇದ್ದಿದ್ದು ಕ್ರಿಕೆಟ್ ಬಾಲು ಮತ್ತು ಖಾಲಿಪತ್ತಿ ಅಂತ ಹೇಳಿ. ಆ ಕ್ರಿಕೆಟ್ ಬಾಲು ರೌಂಡಾಗಿ ಬರುತ್ತೆ, ಖಾಲಿಪತ್ತಿ ಉದ್ದಾಗಿ ಬರುತ್ತೆ.
ಹಾಂ ಹಾಂ, ಹೌದು.
ಸೊ ಹಾಗಾಗಿ ಬೇಡಿಕೆ, ಕನ್ಸ್ಯೂಮರ್ ಬೇಡಿಕೆಯನ್ನು ಉದ್ದಗೂ ಬೇಡ ರೌಂಡಿಗೂ ಬೇಡ ಅನ್ನುವ ಹಿನ್ನೆಲೆಯಲ್ಲಿ ಇದು ಎರಡನ್ನೂ ನಾವು ಹೈಬ್ರಿಡೈಸೇಷನ್ ಮಾಡಿ ಮಧ್ಯ ಗಾತ್ರದ್ದು, ಹೆಚ್ಚು ಗಾತ್ರದ್ದು, ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಒಂದು ಹೈಬ್ರಿಡನ್ನು DCH 1 ಮತ್ತು DCH 2 ಅನ್ನುವ ಎರಡು ತಳಿಗಳನ್ನು DHS.
ಹಾಂ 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 ಎಲ್ಲ ಮಧ್ಯ ಗಾತ್ರದ ಒಂದು. ಹಾಂ ಹ್ಞೂ ಹ್ಞೂ. ಹಾಂ, ತಾವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ. ಒಂದು ಕರೆ ಸಹ ಇದೆ.
S,
ನಮ್ಮ ರೈತ ಬಾಂಧವರು ಕರೆ ಮಾಡಿದ್ದಾರೆ. ಹಲೋ ಹಲೋ, ಹಾಂ ಕನಕಪ್ಪ ಅವರೇ ನಮಸ್ಕಾರ.
ಹಲೋ ಸರ ನಮಸ್ಕಾರ, ಕನಕಪ್ಪ ಕುರಿ ಅಂತ ಹೇಳಿ.
ಹಾಂ ಹಾಂ, ಪ್ರಶ್ನೆ ಕೇಳಿ.
ಈಗ 2.5 ಎಕರೆ ತೆಂಗಿನ ತೋಟ ಐತ್ರಿ ನಮ್ಮದು.
ಹ್ಞೂ ಹ್ಞೂ, ಹೇಳಿ, ಕೇಳ್ತಾ ಇದೆ,
ಸರ ನಮಸ್ಕಾರ.
ನಮಸ್ಕಾರ.
ಕೇಳ್ತಾ ಇದೆ, ಹೇಳಿ.
ಈಗ ನಮ್ಮದು 2.5 ಎಕರೆ ತೆಂಗಿನ ತೋಟ ಐತ್ರಿ.
ಹೌದು,
ಹಾಂ ಹಾಂ,
ಈಗ ಅದ್ರಾಗ ಕಾಯಿಪಲ್ಯ ಏನೇನು ಬೆಳಿಬೋದು ಅನ್ನೋದು ನಮ್ಗೆ ಮಾಹಿತಿ ಬೇಕಾಗಿತ್ತು.
ತೆಂಗಿನ ತೋಟದಲ್ಲಿ ಯಾವೆಲ್ಲ ತರಕಾರಿ ಬೆಳೆಗಳನ್ನು ಬೆಳೆಯಬಹುದು?
ತೆಂಗಿನ ತೋಟದಲ್ಲಿ ಸಂಪೂರ್ಣವಾಗಿ ನೆರಳು ಬೀಳ್ತಾ ಇದ್ದರೆ ನಮ್ಮ ಕೆಲವೊಂದು ಕಾಯಿಪಲ್ಯಗೆ ಸ್ವಲ್ಪ ತಾಪಮಾನ ಬಿಸಿಲು ಬೀಳ್ತಕ್ಕಂಥದ್ದು ಬೇಕಾಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ನಿಮ್ಮ ತೆಂಗಿನ ಮರದ ಅಂತರವನ್ನು ನೋಡಿ ಎಲ್ಲೆಲ್ಲಿ ಬಿಸಿಲು ಬೀಳ್ತಕ್ಕಂಥದ್ದು ಇದೆ ಅಲ್ಲಿ ತರಕಾರಿಗಳನ್ನು ತೆಗೆದುಕೊಳ್ಬೋದು.
ಹ್ಞೂ
ಬಟ್ ಹೆಚ್ಚೆಚ್ಚಾಗಿ ನೀವು ಹೂವಿನ ಬೆಳೆಗಳನ್ನು ಮಾಡೋದು ಸೂಕ್ತ, ಅಥವಾ ಈ ಬಳ್ಳಿ ತರಕಾರಿಗಳನ್ನು ತಾವು ಬೆಳೆಯಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬೋದು.
ಹಾಂ ಹಾಂ ಹ್ಞೂ ಹಾಂ ಹಾಂ ಸರ್, ಈಗ ಸಾಕಷ್ಟು ಪ್ರಶ್ನೆಗಳು ಇತ್ತು. ಈಗ ಇನ್ನು ನಾವು ಹಣ್ಣಿನ ಬೆಳೆಗಳು, ಅದೇ ರೀತಿ ಸಾಂಬಾರು ಬೆಳೆಗಳು, ಸಮಯಾವಕಾಶ ಕಡಿಮೆ ಇರೋದ್ರಿಂದ ಒಂದು ಸರಳವಾದ ಪ್ರಶ್ನೆ ಮತ್ತು ಅಷ್ಟೇ ಉಪಯುಕ್ತವಾದ ಪ್ರಶ್ನೆ. ಈಗ ನಾಟಿಯ ಹಂತದಲ್ಲಿ ಇದ್ದೀವಿ ನಾವು. ಈಗ ಮಳೆ ಬರ್ತಾ ಇದೆ ಎಲ್ಲ ಕಡೆ. ಈಗ ತಾವು ಹೇಳಿದ ರೀತಿಯಲ್ಲಿ ನಮ್ಮ ರೈತ ಬಾಂಧವರು ಬೆಳೆನೂ ಆಯ್ಕೆ ಮಾಡ್ಕೊಂಡಿದ್ದಾರೆ, ತಳಿನೂ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ನಾವು ಭಾವಿಸಿದ್ದೆ. ಆದಲ್ಲಿ ಮುಂದಿನ ಹಂತ, ಈಗ ನಾಟಿಗಿನ ಮೊದಲು ನಮ್ಮ ಕೃಷಿಕರು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಈ ತೋಟಗಾರಿಕೆ ಬೆಳೆಗಳಲ್ಲಿ?
ಈ ತೋಟಗಾರಿಕಾ ಬೆಳೆಗಳಿಗೆ ನಾಟಿಕಿನ ಪೂರ್ವದಲ್ಲಿ ನಮ್ಮ ಭೂಮಿಯನ್ನು, ಈ ಮಣ್ಣಿನಲ್ಲಿ ಬರ್ತಕ್ಕಂಥ ಶಿಲೀಂಧ್ರಗಳನ್ನು, ಮಣ್ಣಿನಲ್ಲಿ ಇರ್ತಕ್ಕಂಥ ಕೆಲವೊಂದು ಕೀಟಗಳನ್ನು ಅವನ್ನ ನಾವು ಕಂಟ್ರೋಲ್ ಮಾಡಬೇಕಂದ್ರೆ ನಮ್ಮ ಜೈವಿಕ ಉತ್ಪನ್ನಗಳನ್ನು ಬಳಸಬೇಕಾಗತ್ತೆ.
ಹಾಂ ಹಾಂ ಹ್ಞೂ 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 ಹಾಂ ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಸಾವಯವ ಗೊಬ್ಬರ ಇರ್ಬೋದು, ಅಥವಾ ಎರೆಹುಳ ಗೊಬ್ಬರ ಇರ್ಬೋದು, ಅಥವಾ ಬೇವಿನ ಹಿಂಡಿ, ಇದನ್ನು ಸಾಕಷ್ಟು ರೈತರು ಮಣ್ಣಿಗೆ ಸೇರಿಸಬೇಕು.
ಹ್ಞೂ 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 ಎಲ್ಲ ಮಣ್ಣಿಗೆ ಸೇರಿಸ್ಬೇಕು. ಹಾಂ ಹಾಂ
ಯಾವುದೇ ಕಾಯಿಪಲ್ಯ ಮಾಡೋದಿರೋಕ್ಕಿಂತ ಮುಂಚೆ ಮಾಡಿದ್ರೆ ಭಾಳ ಉತ್ತಮ.
ಹಾಂ ಹಾಂ
ಹಾಗೆ ಈಗ ನಾವು ಇತ್ತೀಚೆಗೆ ಈ ಗೊಣ್ಣೆ ಹುಳ, ರೂಟ್ ಗ್ರಬ್ ಜಾಸ್ತಿ ನೋಡ್ತಾ ಇದ್ದೇವೆ.
ಹಾಂ ಹಾಂ ಹ್ಞೂ
ಅದಕ್ಕೂ ಸಹ ಕೆಮಿಕಲ್ಲಿಗೆ ಹೋಗದೆ ನಮ್ಮ ಜೈವಿಕ ಮೆಟ್ರೈಸಿಮ್ ಅನಿಸೋಪ್ಲೈ ಅನ್ನುವ ಜೈವಿಕ ಉತ್ಪನ್ನ ಇದೆ, ಅದನ್ನೇ ಬಳಕೆ ಮಾಡಿದ್ದಾದಲ್ಲಿ.
ಹ್ಞೂ ಹಾಂ ಬಳಕೆ ಮಾಡ್ಬೋದು. ಈಗ ನಾಟಿ ಹಂತಕ್ಕೆ ಬಂದಿದ್ದೆ ಆದಲ್ಲಿ ಈಗ ನಮ್ಮ ಈ ಗುಂಡಿಗಳ ಅಳತೆ ಆಗಿರ್ಬೋದು ಅಥವಾ ಈ ದಿಕ್ಕು, ಅದೇ ರೀತಿ ಎಷ್ಟು ಪ್ರಮಾಣದಲ್ಲಿ ಈ ಗಿಡಗಳ ಸಂಖ್ಯೆ ಇರಬೇಕು ಅನ್ನೋದ್ರ ಬಗ್ಗೆ.
ಅದೇ ಈಗ ತೋಟಗಾರಿಕಾ ಬೆಳೆಗಳು ಅಂತ ಬಂದಾಗ ನಾಟಿ ಮಾಡೋದು, ನಾಟಿ ಪೂರ್ವದಲ್ಲಿ ನಾವು ಏನೇನು ಉಪಚಾರಗಳನ್ನು ಮಾಡಬೇಕು, ನಾಟಿ ಮಾಡಬೇಕಾದ್ರೆ ಇವೆಲ್ಲ ತರಕಾರಿ ಬೆಳೆಗಳಿಗೆ ಬರುತ್ತೆ.
ಹಾಂ ಹ್ಞೂ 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 ಹಾಂ ಹಾಂ
ಆದರೆ ತೋಟಗಾರಿಕಾ ಬೆಳೆಗಳಲ್ಲಿ ಹಣ್ಣು ಬೆಳೆಗಳನ್ನು ಮಾಡಬೇಕಾದಾಗ ನಾವು ಪಿಟ್ಟುಗಳನ್ನು, ಗುಂಡಿಗಳನ್ನು ತೆಗಿಬೇಕಾಗತ್ತೆ.
ಹ್ಞೂ ಹಾಂ ಹಾಂ
ಆ ಗುಂಡಿಗಳನ್ನು ಮುಂಚೆ ನಾವು ನಮ್ಮ ಮಣ್ಣಿನ ಫಲವತ್ತತೆ ನೋಡಿಕೊಂಡು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ತಳಿಯ ವಿಶೇಷತೆಗಳನ್ನು, ಲಕ್ಷಣಗಳ ಅನುಗುಣವಾಗಿ ನಾವು ಸ್ಪೇಸಿಂಗನ್ನು ಫೈನಲ್ ಮಾಡಬೇಕಾಗುತ್ತೆ.
ಹಾಂ ಹಾಂ ಹ್ಞೂ ಅದಕ್ಕೆ ಅನುಗುಣವಾಗಿ ಹಾಂ ಹಾಂ ಹಾಂ
ಅಂದರೆ ಅಂತರವನ್ನು ಫೈನಲ್ ಮಾಡಬೇಕು.
ಹಾಂ
ಅಂತರಕ್ಕೂ ಸಹ ನಾನೊಂದು ನಿಮಗೆ ಎಷ್ಟು ಫೀಟಿಂದ ಎಷ್ಟು ಫೀಟಿಗೆ ಸಿದ್ಧ ಗಣಿತ ಇದೆ.
ಹ್ಞೂ ಹಾಂ ಅಂದರೆ ಸಿದ್ಧ ಗಣಿತ ಇದೆ ಒಂದು. ಹಾಂ ಹಾಂ
ಆ ಒಂದು ಸಿದ್ಧ ಗಣಿತವನ್ನು ನೀವು ನೋಡಿದ್ರೆ ಎಷ್ಟು ನಿಮ್ಮ
ಹಾಂ ಅದೇ ಹಾಂ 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 ಲಭ್ಯವಿರೋ ಜಾಗದಲ್ಲಿ ಎಷ್ಟು ನೀವು ಸಸಿಗಳನ್ನು ನೀವು ನಾಟಿ ಮಾಡ್ಬೋದು ಅಂತೇಳಿ
ಸಸಿಗಳು ನೆಡಬಹುದು ಅನ್ನೋ, ನಾಟಿ ಮಾಡ್ಬೋದು ಅನ್ನೋದು ಈ ಸಿದ್ಧ ಗಣಿತವನ್ನು ನೋಡಿದ್ರೆ ಸಸಿಗಳ ಸಂಖ್ಯೆ.
ನೋಡಬೇಕು. ರೈತ ಬಾಂಧವರೇ, ಆನಂತರವೂ ಸಹ ತಾವು ಶಶಿಕುಮಾರ್ ಅವ್ರ ಜೊತೆ ದೂರವಾಣಿಯಲ್ಲಿ ಮಾತನಾಡಿ ಹೆಚ್ಚಿನ ಮಾಹಿತಿ ಪಡಲಿಕ್ಕೆ ಅವಕಾಶ ಇದೆ. ಇವತ್ತಿನ ನಮ್ಮ ಸಮಯಾವಕಾಶ ಮುಗಿತಾ ಇದೆ. ಈ ಒಂದು ಕಡಿಮೆ ಸಮಯಾವಕಾಶದಲ್ಲಿಯೂ ಸಾಕಷ್ಟು ಬೆಳೆಗಳ ಬಗ್ಗೆ, ತಳಿಗಳ ಬಗ್ಗೆ ಮಾಹಿತಿಯನ್ನು ಶಶಿಕುಮಾರ್ ಅವರು ನೀಡಿದ್ದಾರೆ. ಇಲ್ಲಿಯವರೆಗೆ ಆಗಮಿಸಿ ನಮ್ಮ ರೈತ ಬಾಂಧವರ ಜೊತೆ ಇಷ್ಟೆಲ್ಲ ಮಾಹಿತಿ ಹಂಚಿಕೊಂಡಂತಹ ಡಾಕ್ಟರ್ ಎಸ್ ಶಶಿಕುಮಾರ್ ಅವರಿಗೆ ನಮ್ಮ ಎಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಯಾವಾಗಲೂ ಕರೆ ಮಾಡ್ಬೋದು.
ಹಾಂ
ಅದೇ ಅಲ್ಲದೆ ನಮ್ಮ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಹಾಯವಾಣಿ ಇದೆ, 1800 425 7910.
ಹಾಂ ಹಾಂ ಹಾಂ
ಈ ಕಾಲ್ ಫ್ರೀ ಇದಕ್ಕೆ ಮಾಡಿ, ಟೋಲ್ ಫ್ರೀ ನಂಬರಿಗೆ ಕರೆ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು.
ಹಾಂ ಟೋಲ್ ಫ್ರೀ ನಂಬರ್ ಇದೆ. ಧನ್ಯವಾದಗಳು.
ನಮಸ್ಕಾರ.
ಪ್ರತಿ ಅಪಾಯದಿಂದ ಹೊರಬಂದು ಬೆಳೆಯ ಆದಾಯ ಸುರಕ್ಷಿತವು. ಫಸಲು.